Hello friends, welcome back to my YouTube channel. ಇವತ್ತು ನೈಟ್ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ದೋಸೆ ಹಿಟ್ಟೆಲ್ಲ ಇತ್ತು, ಬೆಳಗ್ಗೆ ಮಾಡಿದ್ದೆ, ಮತ್ತು ಮಧ್ಯಾಹ್ನ ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಈ ಥರ ಮಾಡಿದ್ದೆ. ಮತ್ತು ಇನ್ನೂ ಸ್ವಲ್ಪ ಹಿಟ್ಟೆಲ್ಲ ಉಳಿದಿತ್ತು, ಮತ್ತು ಚಟ್ನಿನೂ ಇತ್ತು. ಅದಕ್ಕೆ ಸ ದೋಸೆ ಎಲ್ಲ ಮಾಡಿಕೊಂಡು ತಿಂದ್ರೆ ಆಯ್ತತ್ ಅಂದ್ಕೊಂಡು ದೋಸೆ ಎಲ್ಲ ಮಾಡಿಕೊಂಡು ತಿನ್ಕೊಳತ್ತೀನಿ. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು like, share and comment. Okay, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದ್ರ ಜೊತೆ ಚಟ್ನಿ ಎಲ್ಲ ಮಾಡ್ಕೊಂಡಿದ್ದೆ, ಶೇಂಗಾ ಚಟ್ನಿ ಮಾಡಿದ್ದೆ. ಅದಕ್ಕೆ ನಾನು ಸ್ವಲ್ಪ ಖಡಕ್ಕಾಗಿ ಹಾಕೊಳತ್ತೀನಿ. ನನಗೆ ಈ ಥರ ಮಸಾಲೆ ದೋಸೆ ಥರನೇ ಜಾಸ್ತಿ ಇಷ್ಟ, ಫುಲ್ ಸಾಫ್ಟಾಗಿ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ಮಸಾಲೆ ದೋಸೆ ಥರ ಹಾಕ್ಕೊಂಡು. ಓಕೆ, ಇದು ಮತ್ತೆ ನಿನ್ನೆ ಬ್ಲಾಗ್ನ ಆ್ಯಡ್ ಮಾಡತ್ತೀನಿ. ನಿನ್ನೆ ಜಾಮೂನ್ ಎಲ್ಲ ಮಾಡಿದ್ದೆ. ಅದಕ್ಕೆ ಜಾಮೂನ್ ಮಾಡುವಾಗ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದಕ್ಕೆ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳತ್ತೀನಿ. ಇದೆಲ್ಲ ಅವಸರೊಳಗೆ ಮಾಡಿದ್ದು, ಕೆಲವೊಂದಿಷ್ಟು ಎಲ್ಲ ಕ್ರ್ಯಾಕ್ ಆಗಿಬಿಟ್ಟಿದ್ದು ಜಾಮೂನ್. ಯಾಕಂದ್ರೆ ಆಲ್ಮೋಸ್ಟ್ ಟೈಮ್ ಹತ್ತು ಗಂಟೆ ಆಗಿತ್ತು. ಯಾಕೋ ಗೊತ್ತಿಲ್ಲ, ಸ್ವೀಟ್ ತಿನ್ಬೇಕಂತ ಹೇಳಿ ಅನ್ನಿಸ್ತು. ಅದಕ್ಕೆ ಭಾಳ ದಿನ ಆಗಿತ್ತು ಜಾಮೂನ್ ಮಾಡಿರಲೇ ಇಲ್ಲ, ಅದಕ್ಕೆ ತೊಗೊಂಡು ಬಂದಿದ್ದರು, ಅದಕ್ಕೆ ಮಾಡಿದ್ರೆ ಆಯ್ತು ಅಂದ್ಕೊಂಡು. ಮತ್ತು ಈ ಕಡೆ ಅಕ್ಕಿ ಅಕ್ಕಿ ಎಲ್ಲ ದೋಸೆಗೆ ಎಲ್ಲ ನೆನೆ ಹಾಕಿದ್ನಲ್ಲ, ಅದನ್ನೂ ರುಬ್ಕೊಂಡು, ಮತ್ತು ಈ ಕಡೆ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ, ಮತ್ತು ಆ ಕಡೆ ಮೊಟ್ಟೆನೂ ಬೇಯಕ್ಕಿಟ್ಟಿದ್ದೆ. ಎಲ್ಲನೂ ಕೆಲಸನೂ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಯಾವ್ದು ಮಾಡಬೇಕು ಯಾವ್ದು ಬಿಡ್ಬೇಕು ಅನ್ನಂಗೆ ಆಗಿತ್ತು. ಏನೋ ಗೊತ್ತಿಲ್ಲ, ನನಗೆ ಮನೇಲಿ ಮಾಡ್ಕೊಂಡು ತಿಂದ್ರೇ ಇಷ್ಟ ಆಗ್ತದ ಜಾಮೂನ. ಯಾವುದೇ ಸ್ವೀಟ್ ಹೊರಗಡೆಯಿಂದ ತರಿಸಿದ್ರೂ ಅಷ್ಟು ಏನು ಅನಿಸಲ್ಲ, ಆದರೆ ಇದು ಜಾಮೂನು ಹೊರಗಡೆಯಿಂದ ತರಿಸಿ ತಿಂದ್ರೆ ನಮ್ಗೆ ಒಂಥರ ಜಾಮೂನ್ ತಿಂದಿರೋ ಥರ ಫೀಲ್ ಇರಂಗೇ ಇಲ್ಲ. ನಾನು ಮನೇಲಿ ಮಾಡ್ಕೊಂಡು ತಿಂದ್ರೇ ನನ್ಗೆ ಇಷ್ಟ. ಹೊರಗಡೆಯಿಂದ ತರ್ತಾರಲ್ಲ, ಅದು ಅಷ್ಟು ಎಷ್ಟೊಂದು ಸ್ವೀಟೆಲ್ಲ ಹಾಕಿಬಿಟ್ಟಿರ್ತಾರೆ, ಮತ್ತು ಅಷ್ಟೊಂದೆಲ್ಲ ಚಲೋ ಹೊತ್ನಾಗೆ ಕರೆದಿರಲ್ಲ. ನನಗೇನೋ ಗೊತ್ತಿಲ್ಲ, ಜಾಮೂನ್ ಮಾತ್ರ ಹೊರಗಡೆಯಿಂದ ತಂದಿರೋದು ಇಷ್ಟನೇ ಆಗಲ್ಲ. ನಾನು ಮನೇಲಿ ಮಾಡ್ಕೊಂಡು ತಿಂದ್ರೇ ನನಗೆ ಇಷ್ಟ ಆಗೋದು. ಅದಕ್ಕೆ ಮಾಡ್ಕೊಂಡು ಇಟ್ರೆ ಮತ್ತು ಬೆಳಿಗ್ಗೆ ನಾಷ್ಟದ ಜೊತೆ ಅವರಿಗೂ ರಾಜು ಮತ್ತು ನಮ್ಮ ತಮ್ಮನೂ ಬಂದಿದ್ನಲ್ಲ, ಅವರಿಗೂ ಹಾಕಿಕೊಟ್ರೆ ಆಯಿತು, ತಿನ್ಕೊಂಡ್ರೆ ಆಯ್ತು ಅಂದ್ಕೊಂಡು ಮಾಡ್ಕೊಳತ್ತೀನಿ. ಓಕೆ, ಈ ಥರನೇ ನಾನು ಫುಲ್ ಒಂದು ಸ್ವಲ್ಪ ಬ್ಲ್ಯಾಕಾಗೇ ಕರಿದು ನಾನು, ಆವಾಗಲೇ ನನಗೆ ಇಷ್ಟ. ಫುಲ್ ಒಂಥರ ಚಾಕ್ಲೇಟ್ ಕಲರ್ ಕರೆದ್ರೆ ಅಷ್ಟು ನನಗೆ ಇಷ್ಟ ಆಗಲ್ಲ. ಸ್ವಲ್ಪ ಬ್ಲ್ಯಾಕಾಗೇ ಕರೆದ್ಬಿಟ್ಟಿದ್ದೆ, ಭಾಳ ಇಷ್ಟ ಅನ್ನಿಸ್ತಾವೆ ನನಗೆ ಆ ಥರ ಜಾಮೂನೆಲ್ಲ. ಓಕೆ, ಅದೆಲ್ಲ ಆದಮೇಲೆ ಮತ್ತು ಪೂಜಾ ಅವರ ಸ್ಕೂಲ್ನಲ್ಲಿ ಫಂಕ್ಷನ್ ಇತ್ತು, ಡಾನ್ಸ್ ಫಂಕ್ಷನ್ಸ್ ಎಲ್ಲ. ಅದಕ್ಕೆ ಹೋಗ್ಬೇಕಂತ ಅವರೆಲ್ಲ ಅಡ್ವಾನ್ಸಾಗೆ ಹೋಗಿದ್ದರು, ಬಾ ಬಾ ಅಂಥೇಳಿ ಹೇಳಿ ಬಿಟ್ಟು ಹೋಗಿದ್ಲಕ್ಕಿ. ಯಾಕಂದ್ರೆ ನನ್ನ ಕೆಲಸ ಎಲ್ಲ ಇತ್ತಲ್ಲ, ಅವ್ರ ಮಮ್ಮಿ ಜೊತೆ ಆಕೆ ಅಡ್ವಾನ್ಸ್ ಹೋಗಿದ್ಲು. ಯಾಕಂದರೆ ಅಲ್ಲೆಲ್ಲ ರೆಡಿ ಎಲ್ಲ ಮಾಡಬೇಕಲ್ಲ ಆಕೆನ. ನಾನು ಇದೆಲ್ಲ ನನ್ನ ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದಿದ್ದರು ಕರ್ಕೊಂಡು ಹೋಗಕ್ಕೆ. ಮತ್ತು ಆಮೇಲೆ ಹಿಂದಗಡೆ ಎಲ್ಲ ಹೋಗಿ ನೋಡಿಕೊಂಡು ಬಂದ್ವಿ. ಡಾನ್ಸ್ ಎಲ್ಲ ಸೂಪರಾಗಿ ಮಾಡಿದರು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಎಷ್ಟು ಚಂದ ಡಾನ್ಸ್ ಮಾಡತ್ತಿದ್ರು. ಅವ್ರ ಕಾಸ್ಟ್ಯೂಮ್ ಆಗಿರ್ಬೋದು, ಅದಕ್ಕೆಲ್ಲ ಎಷ್ಟು ಚಂದ ಮ್ಯಾಚ್ ಆಗಿ ಎಷ್ಟು ಚಂದ ರೆಡಿ ಮಾಡಿದ್ರು ಎಲ್ಲರಿಗೂ. ಇವಾಗೆಲ್ಲ ಪ್ರೈಸ್ ಎಲ್ಲ ಕೊಡಾತಿದ್ರು. ನಾವು ಹೋದ್ಮೇಲೆ ಸ್ಟಾರ್ಟ್ ಆಗಿದ್ದು ಇದು ನೈಟೇ ನೈಟೇ ಸ್ಟಾರ್ಟ್ ಆಯಿತು. ಇದು ಎಷ್ಟೊತ್ತಿಗೆ ಸ್ಟಾರ್ಟ್ ಆಯಿತು, ನಾವೆಲ್ಲ ಸ್ಟಾರ್ಟ್ ಆದಮೇಲೆ ಹೋಗಿದ್ವಿ. ಓಕೆ, ಭರತನಾಟ್ಯ ಒಳಗೆ ಪೂಜಾ ಒಂದು ಎರಡು ಮೂರು ಡಾನ್ಸ್ ಒಳಗೆ ಕೂಡಿದ್ಲಕಿನು. ನಾವು ಫುಲ್ ಮುಂದೆ ಸೀಟ ಸಿಕ್ಬಿಟ್ಟಿತ್ತು, ಮುಂದೆ ಕೂತಿದ್ವಿ ನಾವು. ಯಾಕಾದರೂ ಮುಂದೆ ಕುಂತ್ವಪ್ಪ ಅಂತ ಅನ್ನಿಸ್ಬಿಡ್ತು. ಯಾಕಂದ್ರೆ ಅಲ್ಲಿ ಡಕ್ ಅದೆಲ್ಲ ತಂದಿದ್ರಲ್ಲ, ಅದು ಮುಂದ್ಗಡೆನೇ ಇಟ್ಬಿಟ್ಟಿದ್ರಲ್ಲ, ಅದು ಸ್ಟಾರ್ಟ್ ಆಗಿದ ತಕ್ಷಣ ಫುಲ್ ನನಗೆ ತಲೆನೋವೆಲ್ಲ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ಅದೆಲ್ಲ ಮುಗಿಷ್ಟ್ರೊಳಗೆ ಓಕೆ ನೋಡಿರಿ, ಭರತನಾಟ್ಯ ಎಲ್ಲ ಸ್ಟಾರ್ಟ್ ಆಯಿತು.
ಸೂಪರಾಗಿ ಮಾಡಿದರು. ಈ ಸಾಂಗ್ ಎಲ್ಲ ಹಾಕೋಕ್ಕಾಗಲ್ಲ, ಕಾಪಿ ರೈಟ್ ಬರ್ತೈತಿ, ಅದಕ್ಕೆ ಸಾಂಗ್ ಎಲ್ಲ ತೆಗೆದ್ಬಿಟ್ಟಿನಿ. ಅಂದ್ರೆ ಒಂದೇ ಸಾಂಗಿಗೆಲ್ಲ ಡಾನ್ಸ್ ಮಾಡಿಲ್ಲ, ಯಾವುದೇ ಮಾಡಿದರೂ ರೀಮಿಕ್ಸ್ ಸಾಂಗ್ ತೊಗೊಂಡು ಮಾಡಿದರು. ಅದು ಭಾಳ ಚಂದ ಅಂತ ಅನ್ನಿಸ್ತು. ಯಾಕಂದ್ರೆ ಒಂದೇ ಸಾಂಗ್ ಅಂದ್ರೆ ನೋಡೋರ್ಗು ಬೋರ್ ಅಂತ ಅನಿಸ್ತೈತಿ. ಇವರು ಆ ಥರ ಮಾಡಿಲ್ಲ, ಒಂದು ಸ್ವಲ್ಪ ಒಂದು ಸಾಂಗ, ಇನ್ನೊಂದು ಸ್ವಲ್ಪ, ಮತ್ತು ಇನ್ನೊಂದು ಸಾಂಗ್ ಈ ಥರ ಎಲ್ಲ ಮಾಡಿದರು. ನೋಡೋಕ್ಕೆ ಇಂಟ್ರೆಸ್ಟ್ ಬರತ್ತಿತ್ತು. ಎಷ್ಟೊಂದು ಡಾನ್ಸ್ ಎಲ್ಲ ನೋಡಿದ್ವಿ. ಲಾಸ್ಟ್ ಇನ್ನೂ ಒಂದು ಎರಡಿದ್ದು ಆಮೇಲೆ ಬಂದುಬಿಟ್ವಿ. ಯಾಕಂದ್ರೆ ಆದಿತ್ಯನೂ ಕರ್ಕೊಂಡೆಲ್ಲ ಬಂದಿದ್ವಲ್ಲ, ಅದಕ್ಕೆ ಅವನು ಒಂದು ಕಡೆ ಕೂಡಾಕ್ತಾ ಇರಲಿಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಮತ್ತು ಅದಕ್ಕೆ ಬೇಡ, ಅವನು ಸ್ವಲ್ಪ ನಿದ್ದೆನೂ ಬಂದುಬಿಟ್ಟಿತ್ತು ಅವನಿಗೆ. ಆಲ್ಮೋಸ್ಟ್ ನಾವು ಮನೆಗೆ ಬರುವಷ್ಟರೊಳಗೆ ಹನ್ನೊಂದುವರೆ ಆಗಿತ್ತು. ಬಂದು ಎಲ್ಲ ಊಟ ಮಾಡಿ ಮಲ್ಕೊಳ್ಳೋಷ್ಟರಲ್ಲೇ ಹನ್ನೆರಡು ಗಂಟೆ ಮೇಲೇ ಆಗಿತ್ತು. ಓಕೆ, ಇನ್ನೂ ಎಷ್ಟೊಂದು ಡಾನ್ಸ್ ಎಲ್ಲ ಕ್ಲಿಪ್ಪಿಂಗ್ಸ್ನ ಸ್ವಲ್ಪ ತೊಗೊಂಡಿನಿ. ಓಕೆ, ನೋಡಿರಿ, ನೀವು ಎಲ್ಲರೂ ಎಂಜಾಯ್ ಮಾಡಿರಿ.
ಇವಳು ಮೋನಾಲಿಸಾನು ಬಂದಿದ್ಲು, ಅವಳು ಬರ್ತೀನಂತಂದ್ಲು. ಅದಕ್ಕೆ ಅವಳನ್ನು ಜೊತೆಗೆ ಕರ್ಕೊಂಡು ಹೋಗಿದ್ದೆ. ಆಕಿನೂ ಎಲ್ಲ ಫುಲ್ ಮುಗಿತನೂ ಇದ್ಲು ನನ್ನ ಜೊತೆನೆ. ಮತ್ತು ವಾಪಸ್ಸು ಅಷ್ಟೂರು ವಾಪಸ್ ಜೊತೆಲೇ ಬಂದ್ವಿ. ಓಕೆ, ಮತ್ತು ಇನ್ನೂ ಒಂದು ಪುನೀತ್ ಸರ್ದು ಡಾನ್ಸ್ ಎಲ್ಲ ಇತ್ತು ಐತಿ, ಅದನ್ನು ನೆಕ್ಸ್ಟ್ ಬ್ಲಾಗ್ ಜೊತೆ ಆ್ಯಡ್ ಮಾಡ್ತೀನಿ. ಅದು ಅಂತೂ ಇನ್ನೂ ಸೂಪರಾಗಿ ಮಾಡಿದರು. ಫುಲ್ ಎಮೋಷ್ನಲ್ ಡಾನ್ಸ್ ಆಗಿತ್ತು ಅದು. ನೆಕ್ಸ್ಟ್ ಬ್ಲಾಗ್ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ಅದು ಎಲ್ರಿಗೂ ಇಷ್ಟ ಆಗ್ಬೋದು. ಎಲ್ಲರೂ ಅವ್ರ ಫ್ಯಾಮ್ಲಿ ಫೋಟೋಸ್ ಎಲ್ಲನೂ ತಗೊಂಡು ಡಾನ್ಸ್ನ ಮಾಡಿದರು. ಸೂಪರಾಗಿತ್ತು.
ಓಕೆ, ಈ ಹುಡುಗಿಯರು ಎಷ್ಟು ಚಂದ ಡ್ಯಾನ್ಸ್ ಮಾಡಿದ್ರಂದ್ರೆ, ಅಂದರೆ ಇವರು ಡಾನ್ಸರ್ಸ್ ಅಂತ ಕರ್ಸಿದ್ರಂತ ಅಂತ ಹೇಳಾತಿದ್ರು. ಈ ಥರ ಪ್ರೋಗ್ರಾಮ್, ಡ್ಯಾನ್ಸ್ ಪ್ರೋಗ್ರಾಮ್ ಐತಲ್ಲ, ಆ ಫಂಕ್ಷನ್ಸ್ಗೆ ಅವರೇ ಕರೆಸಿದ್ದು ಅಂತ ಹೇಳಿದರು. ಮಸ್ತ್ ಡ್ಯಾನ್ಸ್ ಮಾಡಿದ್ರು ಅವ್ರು ಮಾತ್ರ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.